ಎರಡು ಸಾವಿರದ ಎಂಟರಿಂದ ಮಾನ್ಯ ಸರ್ಕಾರ ಕನಕದಾಸ ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ. ಇವತ್ತು ಕನಕದಾಸರು ಜಯಂತಿ ಮಾಡಲಿಕ್ಕೆ ಕಾರಣ ಹದಿನೈದನೇ ಶತಮಾನ ಮತ್ತು ಹದಿನಾರನೇ ಶತಮಾನದಲ್ಲಿ ನಡೆದಂಥ ಕನಕದಾಸರ ಒಂದು ಇತಿಹಾಸವನ್ನು ನೋಡಿ ಇವತ್ತು ಈ ಒಂದು ಸರ್ಕಾರ ಅವರ ಒಂದು ಇತಿಹಾಸವನ್ನು ಈ ಸಮಾಜಕ್ಕೆ ತಲುಪಿಸ್ಬೇಕನ್ನೋ ನಿಟ್ಟಿನಲ್ಲಿ ಇವತ್ತು ಕನಕದಾಸ ಜಯಂತಿಯನ್ನು ಆಚರಣೆ ಮಾಡಿದೆ. ಇವತ್ತು ನಾವು ಇತಿಹಾಸ ಓದಿದಾಗ ಕನಕದಾಸರು ಅವರು ಬೀರಪ್ಪ ನಾಯಕ ಮತ್ತು ಬಚ್ಚಮ್ಮನವರ ಮಗ. ಅವರು ಬೀರಪ್ಪ ನಾಯಕ ಬಚ್ಚಮ್ಮನಿಗೆ ಮಕ್ಕಳಿಲ್ದಂಥ ಸಂದರ್ಭದಲ್ಲಿ ಅವರ ಮನೆ ದೇವರು ತಿರುಪತಿ ತಿಮ್ಮಪ್ಪ, ತಿರುಪತಿ ವೆಂಕಟರಮಣ ಸ್ವಾಮಿ. ಅವರು ಹೋಗಿ ಅಲ್ಲಿ ಆ ದರ್ಶನ ಪಡ್ಕೊಂಡು ನಮಗೆ ಮಕ್ಕಳಿಲ್ಲ ಅಂತೇಳಿ ಒಂದು ಹರಕೆ ಮಾಡ್ಕೊಂಡು ಬಂದಂಥ ಸಂದರ್ಭದಲ್ಲಿ ಕನಕದಾಸರು ಅವರ ಹೊಟ್ಟೆಯಲ್ಲಿ ಸಾವಿರದ ಐನೂರ ಒಂಬತ್ತನೇ ಇಸ್ವಿಯಲ್ಲಿ ಜನಿಸಿದ್ದಾರೆ. ಇವತ್ತು ಕನಕದಾಸರಿಗೆ ನಾಲ್ಕು ಹೆಸರುಗಳಿದೆ. ಈ ನಾಡಿನ ಜನತೆ ಆಗಿದ್ದಂಥವರು ಅವ್ರಿಗೆ ನಾಲ್ಕು ಹೆಸರು ಇಟ್ಟಿದ್ದಾರೆ. ಒಂದು, ಅವರು ಜನಿಸಂಥ ಸಂದರ್ಭದಲ್ಲಿ ಅವರಿಗೆ ತಿಮ್ಮಪ್ಪ ಅಂತ ಹೆಸರಿಡ್ತಾರೆ. ಕೆಲವು ದಿನಗಳಾದ ಮೇಲೆ ತಿಮ್ಮಪ್ಪ ನಾಯಕ ಅಂತ ಹೆಸರಿಡ್ತಾರೆ. ಏನಿವತ್ತು ಬಡ ಗ್ರಾಮದಲ್ಲಿ ಅವರು ಜನಿಸಿ ಅಲ್ಲಿ ಎಪ್ಪತ್ತೆಂಟು ಗ್ರಾಮಗಳಿಗೆ ಅವರು ದಂಡನಾಯಕನಾದಂಥ ಸಂದರ್ಭದಲ್ಲಿ ಅವರು ಅಲ್ಲಿರ್ತಕ್ಕಂಥ ಜನ ಅವ್ರನ್ನ ಕನಕನಾಯಕ ಅಂತ ಕರೀತಾರೆ. ಅದಾದ ಮೇಲೆ ಹಲವಾರು ಘಟನೆಗಳು ಇವತ್ತು ನಾವು ಇತಿಹಾಸ ನೋಡಿದಾಗ ಅವರು ಆವತ್ತು ಒಂದು ಮಾತು ಹೇಳ್ತಾರೆ. ಆ ಮಾತು ಪ್ರತಿಯೊಬ್ಬರು ಅದನ್ನ ಆಲಿಸ್ಬೇಕು. ಕುಲ ಕುಲವೇ ಕುಲವೇ ಎಂದು ಒಡೆದಾಡಿದರೆ ಹುಚ್ಚಾಪುರ, ಇದನ್ನ ನಾವೆಲ್ಲರೂ ಆಲಿಸ್ಬೇಕಾಗ್ತೈತೆ. ಯಾಕೆ ಆ ಮಾತು ಹೇಳಿದ್ರು ಅವರು? ಇನ್ನೂರೈವತ್ತು ದಾಸರುಗಳಲ್ಲಿ ಶೂದ್ರ ದಾಸರು ಕನಕದಾಸರು. ಇಡೀ ಜಗತ್ತಿನಲ್ಲಿ ಇವತ್ತು ಅವರ ಕನಕದಾಸರು ಅನ್ನುವಂಥದ್ದು ಇಡೀ ಜಗತ್ತಿನಲ್ಲಿ ಒಂದು ಇವತ್ತು ಪ್ರತಿ ದೇಶದಲ್ಲಿ ಪ್ರತಿ ರಾಜ್ಯದಲ್ಲಿ ಕನಕದಾಸರ ಬಗ್ಗೆ ಈಗಾಗಲೇ ಎಲ್ಲರೂ ಅರಿವು ಮೂಡಿಸ್ಕೊಂಡಿದ್ದಾರೆ. ಇವತ್ತು ನಮ್ಮ ಒಂದು ಜವಾಬ್ದಾರಿ, ಇವತ್ತು ನಾವು ಈ ಎಲ್ಲ ಮಹನೀಯರು ಹನ್ನೆರಡನೇ ಶತಮಾನದಲ್ಲಿ ಏನು ನಾವು ನೋಡಿದಂಥ ವಿಶ್ವಗುರು ಬಸವಣ್ಣನವರು, ಇನ್ನು ಹಲವಾರು ಮಹನೀಯರು ಈ ನಾಡಿಗಾಗಿ ಈ ದೇಶಕ್ಕಾಗಿ ಪ್ರಾಣವನ್ನ ಕೊಟ್ಟು ತ್ಯಾಗವನ್ನ ಮಾಡಿರ್ತಕ್ಕಂಥ ಎಲ್ಲ ಮಹನೀಯರನ್ನ ನಾವು ಸ್ಮರಿಸ್ಕೊಂಡು ಅವರ ಆದರ್ಶಗಳನ್ನ ನಾವು ಅಳವಡಿಸ್ಕೊಂಡಾಗ ಈ ಸಮಾಜಕ್ಕೆ ಒಳ್ಳೇದಾಗ್ತದೆ. ಇವೆಲ್ಲ ನಾವು ಗಮನದಲ್ಲಿಟ್ಕೊಂಡು ಇವತ್ತು ಈ ಕ್ಷೇತ್ರದ ಸ್ವಾಭಿಮಾನ ಮತದಾರರು ನಮ್ಗೆ ಅಧಿಕಾರ ಕೊಟ್ಟಿದ್ದಾರೆ. ಇವತ್ತು ಕನಕದಾಸರು ಅನ್ನೋ ಹೆಸರು ಬಡಬೇಕಾದ್ರೆ ಅದಕ್ಕೊಂದು ಕತೆ ಇದೆ, ಒಂದು ಇತಿಹಾಸ ಇದೆ. ಈ ಕನಕ ಅನ್ನುವಂಥದ್ದು ಅವರ ಒಂದು ಮನೆ ಕಟ್ಟಂತ ಸಂದ ಸಂದರ್ಭದಲ್ಲಿ ಅವ್ರಿಗೊಂದು ಏಳು ಕೊಬ್ಬರಿಗೆ ಬಂಗಾರ ಸಿಕ್ಕಿರ್ತದೆ. ಆ ಬಂಗಾರವನ್ನ ಆವತ್ತು ಆ ವಿಜಯ ವಿಜಯ ಆವತ್ತು ಆ ಆಸ್ಥಾನದಲ್ಲಿಟ್ಟು, ವಿಜಯನಗರ ಆಸ್ಥಾನದಲ್ಲಿಟ್ಟು ಅಲ್ಲಿರ್ತಕ್ಕಂಥ ಬಡವರಿಗೆ ದೇವಸ್ಥಾನಗಳು ಕಟ್ಟಲಿಕ್ಕೆ, ಕೆರೆ ಕಟ್ಟಲಿಕ್ಕೆ ಅವರು ದಾನ ಮಾಡಿರ್ತಾರೆ. ಅದಕ್ಕೆ ಅವ್ರನ್ನ ಕನಕದಾಸರು ಅಂತ ಕರೀತಾರೆ. ಇವನ್ನೆಲ್ಲ ನಾವು ಅಳವಡಿಸ್ಕೊಳ್ಬೇಕು. ನಾವು ವಿಶೇಷವಾಗಿ ಜನಪ್ರತಿನಿಧಿಗಳು, ಇವತ್ತು ಕನಕದಾಸರು ಕುರುಬ ಸಮುದಾಯದವರು, ಈ ರಾಜ್ಯದ ಮುಖ್ಯಮಂತ್ರಿಗಳು ಸಹ ಕುರುಬ ಸಮುದಾಯದವರು. ಈ ಒಂದು ವೇದಿಕೆ ಮುಖಾಂತರ ಈ ಸಂದರ್ಭದಲ್ಲಿ ತಮ್ಗೆ ಹೇಳ್ತಕ್ಕಂಥದ್ದು, ಮಾನ್ಯ ಮುಖ್ಯಮಂತ್ರಿಗಳು ದಿನಾಂಕ ಇಪ್ಪತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ Sidlaghatta ವಿಧಾನಸಭಾ ಕ್ಷೇತ್ರಕ್ಕೆ ಆಗಮಿಸ್ತಾ ಇದ್ದಾರೆ. ಅವರು ಏನು ಹೈಟೆಕ್ ಮಾರ್ಕೆಟ್ ಜಾಗದಲ್ಲಿ ಇಡೀ ಜಿಲ್ಲೆಯಲ್ಲಿ ಆಗ್ತಕ್ಕಂಥ ಉದ್ಘಾಟನೆಗಳು, ಇಡೀ ಜಿಲ್ಲೆಯಲ್ಲಿ ಆಗ್ತಕ್ಕಂಥ ಕಾರ್ಯಕ್ರಮಗಳನ್ನ ನಮ್ಮ ಕ್ಷೇತ್ರದಲ್ಲಿ ಇವತ್ತು ಉದ್ಘಾಟನೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಕ್ಷೇತ್ರದ ಎಲ್ರಿಗೂ ನಾನು ಹೇಳ್ತಕ್ಕಂಥದ್ದು, ಪ್ರತಿಯೊಬ್ಬರು ಆ ಕಾರ್ಯಕ್ರಮವನ್ನು ಭಾಗವಹಿಸಬೇಕು, ಆ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ತಮ್ಗೆ ಹೇಳ್ತಾ, ಅದೇ ರೀತಿ ಇವತ್ತು ನಮ್ಮ ತಾಲೂಕಿನ ಈ ಸಮುದಾಯದ ಮುಖಂಡರುಗಳು ಮತ್ತು ಅಧ್ಯಕ್ಷರುಗಳು ಇವತ್ತು ಅವರ ಒಂದು ಬೇಡಿಕೆ ನಮ್ಮ ಮುಂದೆ ಇಟ್ಟಿದ್ದಾರೆ. ಇವತ್ತು ಕನಕದಾಸರಿಗೆ ಭವನ ಕಟ್ಟಲಿಕ್ಕೆ ನಮಗೊಂದು ನಿವೇ ಜಾಗವನ್ನು ಕೊಡ್ಬೇಕಂತೇಳಿ ಆದಷ್ಟು ಬೇಗ ನಾನು ದಂಡಾಧಿಕಾರಿ ಗಮನಕ್ಕೆ ಮತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳ ಗಮನಕ್ಕೆ ತಂದು ಇವತ್ತು ಆ ಸಮುದಾಯದವರಿಗೆ ನಾವು ಕನಕದಾಸರ ಒಂದು ಭವನ ಕಟ್ಟಲಿಕ್ಕೆ ಜಾಗವನ್ನು ಮಾಡಿಕೊಡ್ತೀರಂತ ಈ ಸಂದರ್ಭ.